ಚಲವಾದಿ ನಾರಾಯಣ ಸ್ವಾಮಿ ಪರವಾಗಿ ಕೇಶವ ಪ್ರಸಾದ್.
ಸಭಾಪತಿಗಳೇ, ಧನ್ಯವಾದಗಳು. ನನ್ನ ಪ್ರಶ್ನೆ, ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಮೂರು, ಮಾನ್ಯ ವಸತಿ ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರಿಗೆ.
ಸಚಿವರು.
ಸಭಾಧ್ಯಕ್ಷರ ಉತ್ತರ ಒದಗಿಸಲಾಯಿತು ಸಭಾಧ್ಯಕ್ಷ.
ಮಾನ್ಯ ಸಭಾಪತಿಗಳೇ, ಆ, ಮಂತ್ರಿಗಳಿಲ್ಲ, ಮಂತ್ರಿಗಳ ಪರವಾಗಿ
ಇಲ್ಲ ಇಲ್ಲ, ಅದಾರ, ಮಂತ್ರಿಗಳು ಅದಾರ, ಕೊಟ್ಟಾರ. ಒಬ್ಬರ ಪರವಾಗಿ ಹೇಳಿದ್ರೆ ಮುಗೀತು. ಸರ್ಕಾರ whatever statement given by the minister on the floor of ಇದು ಸ್ಟೇಟ್ಮೆಂಟ್ ಆಫ್ the government ಹೇಳ್ತಾರ ಅವ್ರು.
ಒಳ್ಳೆಯದು. ಆ, ಮಾನ್ಯ ಸಭಾಪತಿಗಳೇ, ಇವರು ಉತ್ತರ ಕೊಟ್ಟಿರುವಂಥದ್ರಲ್ಲಿ ಈ ಸಮಸ್ಯೆ ಇರೋದು ಕಳೆದ ಐವತ್ತು ವರ್ಷಗಳಿಂದ ಇವರಿಗೆ ವಸತಿ ಸೌಕರ್ಯ ಇಲ್ಲ. ಪ್ಲಾಸ್ಟಿಕ್ ಟೆಂಟ್ಗಳಲ್ಲಿ ಇವರು ಜೀವನ ಮಾಡ್ತಾ ಇದ್ದಾರೆ. ಈ ಸಮಸ್ಯೆ ಕರ್ನಾಟಕದಾದ್ಯಂತ ಇದೆ. ಹಾಗಾಗಿ ಒಂದು ಕಡೆ ಇರುವಂತಹ ಪ್ರಶ್ನೆಯನ್ನ ನಾನು ತಗೊಂಡಿದ್ದೀನಿ. ಉತ್ತರದಲ್ಲಿ ಹೇಳ್ತಾರೆ, ಹಕ್ಕುಪತ್ರ ಕೊಟ್ಟಿದ್ದೀವಿ, ಅವರು ಆ ಜಾಗಕ್ಕೆ ಹೋಗಿ ವಾಸಿಸೋದಕ್ಕೆ ನಿರಾಕರಿಸ್ತಾ ಇದ್ದಾರೆ ಅಂತಾರೆ. ಮಲ ಮನವೊಲಿಸುವಂಥದ್ದು ಸರ್ಕಾರದ ಕೆಲಸ. ಅಂದ್ರೆ ಈ ಒಂದು ಸಾಮಾಜಿಕ ಪರಿಸ್ಥಿತಿಯನ್ನ ಹೇಗೆ ನೀವು ಅನುಕೂಲತೆ ಪಡ್ಕೋಬೇಕು, ನಾವು ಕೊಟ್ಟಿರೋವಂಥದ್ದನ್ನ ಅಂತ ಹೇಳಿ ಅವ್ರನ್ನ ಕಳಿಸ್ಬೇಕು ಅನ್ನುವಂಥದ್ದು ನನ್ನ ಮನವಿ ಸರ್ಕಾರಕ್ಕೆ. ಹಾಗೇನೆ ಇವರು ಆ ಕೊಟ್ಟಿರುವಂತ ಬೀದಿಗೆ ದೀಪ ಬಂದಿದೆ, ರಸ್ತೆಗೆ ನೀರು ಬಂದಿದೆ, ಆದ್ರೆ ಮನೆಗಳಿಗೆ ನೀರು ಬಂದಿದ್ಯಾ? ಇಲ್ಲ. ಅಲ್ಲವ್ರು ಏನು ಹೇಳ್ತಾರೆ ಅಂದ್ರೆ ಉತ್ತರದಲ್ಲಿ ಶೌಚಾಲಯನೂ ಇಲ್ಲ, ಮನೆಗೆ ವಿದ್ಯುತ್ ಸಂಪರ್ಕವೂ ಇಲ್ಲ. ಇದಕ್ಕೆ ನಾವು ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಪತ್ರ ವ್ಯವಹಾರ ನಡೆಸ್ತಾ ಇದ್ದೀವಿ ಅಂತಾರೆ. ಅಂದ್ರೆ ನಾನ್ ಕೇಳಿರುವಂತಹ ಈ ಪ್ರಶ್ನೆಗೆ ಪತ್ರ ವ್ಯವಹಾರ ಇನ್ನೂ ನಡೀತಾ ಇದೆ ಅಂತಂದ್ರೆ ನಾವು ಯಾವ ಕಾಲದಲ್ಲಿ ಇದ್ದೀವಿ ಸಭಾಧ್ಯಕ್ಷ ಸಭಾಪತಿಗಳೇ? ಸಭಾಪತಿಗಳೇ, ಹಾಗೇನೆ ಈ ಕುಟುಂಬಗಳು ಹಾವಾಡಿಗ ಕುಟುಂಬಗಳು. ನಮ್ಮ ಮೊದಲ ಪ್ರಧಾನಮಂತ್ರಿಗಳು ನಮ್ಮ ದೇಶದ ಬಗ್ಗೆ ಹೇಳಿದ್ರು, India is a country of snake charmers ಅಂತ. ಅಂದ್ರೆ ಮೊದಲನೇ ಪ್ರಧಾನಮಂತ್ರಿಗಳು ಹಾವಾಡಿಗರ ಬಗ್ಗೆ ಆಡಿದಂತ ಮಾತುಗಳು ಇನ್ನೂ ಎಷ್ಟು ಎಷ್ಟು ಪ್ರಸ್ತುತವಾಗಿ ನಮ್ಮ ಸರ್ಕಾರ ಇಟ್ಕೊಂಡಿದೆ ಅಂದ್ರೆ, ನಾವು ಮೊದಲನೇ ಪ್ರಧಾನಮಂತ್ರಿಗಳು ಕೊಟ್ಟಂತ ಮಾತುಗಳಿಗೆ ಈ ರೀತಿ ಗೌರವ ಸಲ್ಲಿಸೋದೇನು? ಇದು ತುಂಬಾ ಭೀಕರವಾದಂತ ಪರಿಸ್ಥಿತಿ ಅಂತ ನಾನು ತಮ್ಮ ಮೂಲಕ ಸರ್ಕಾರವನ್ನ ಆಗ್ರಹಿಸ್ತೇನೆ. ಹಾಗೇನೆ ಇವರು ನೋಡಿ, ಇದಕ್ಕೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಾವು ಯೋಚನೆ ಮಾಡ್ತಾ ಇದ್ದೀವಿ ಅಂತಾರೆ. ಇದ್ರಲ್ಲಿ ಏನ್ ಹೇಳ್ತಾರೆ ಇವರು ಅಂತಂದ್ರೆ, ಸಮೀಕ್ಷೆ ರಾಜ್ಯದ ರಾಜ್ಯದಲ್ಲಿ ಹದಿನೆಂಟು ಲಕ್ಷದ ತೊಂಬತ್ತೆರಡು ಸಾವಿರದ ಏಳ್ನೂರ ಐವತ್ತಾರು ವಸತಿ ರಹಿತರಿದ್ದಾರೆ ಅಂತ ಹೇಳ್ತಾರೆ.
ಮಹಾಲಕ್ಷ್ಮಿ
ಹಾಗೆ ಏಳು ಲಕ್ಷದ ಹದಿಮೂರು ಸಾವಿರದ ಒಂಬೈನೂರ ಐವತ್ತು ಜನ ನಿವೇಶನ ರಹಿತರಿದ್ದಾರೆ ಅಂತ. ಆದ್ರೆ ಎಲ್ಲದಕ್ಕೂ ಸ್ಟ್ಯಾಟಿಸ್ಟಿಕ್ಸ್ ಸಿಗುತ್ತೆ. ಇಲ್ಲಿ ತನಕ ಎಷ್ಟು ಸಿಕ್ಕಿದೆ? ಕೇಂದ್ರದ ಪ್ರಧಾನಮಂತ್ರಿಗಳ ಆವಾಸ್ ಯೋಜನೆಯ ಅಡಿಯಲ್ಲಿ ರಾಜ್ಯ ಸರ್ಕಾರದ ವಿವಿಧ ಯೋಜನೆಗಳ ಅಡಿಯಲ್ಲಿ ಇಲ್ಲಿ ತನಕ ಎಷ್ಟು ಕೊಟ್ಟಿದ್ದೀವಿ, ಎಷ್ಟು ಜನನ್ನ ನಾವು ಅಕಾಮಿಡೇಟ್ ಮಾಡಿದೀವಿ, ಆ ರೀತಿ ಉತ್ತರ ಸಿಗಲ್ಲ. ಎಲ್ಲವೂ ಕೂಡ ಮುಂದೆ ಏನ್ ಮಾಡ್ತೀವಿ, ಈಗೇನಿದೆ ಪರಿಸ್ಥಿತಿ, ಮುಂದೇನಾಗುತ್ತೆ, ಈ ರೀತಿ ಉತ್ತರವನ್ನ ನಾವು ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಕೇಳಿದಾಗ ನಿರೀಕ್ಷೆ ಮಾಡಿರಲ್ಲ. ಇಲ್ಲಿಯ ತನಕ ಇಷ್ಟು ಜನಕ್ಕೆ ನಾವು ವಸತಿ ಸೌಕರ್ಯವನ್ನ ಕೊಟ್ಟಿದ್ದೀವಿ, ಕರ್ನಾಟಕದಾದ್ಯಂತ ಇಷ್ಟು ಜನ ಈ ರೀತಿ ವಸತಿ ರಹಿತರು ತಮ್ಮ ತಾತ್ಕಾಲಿಕ ಟೆಂಟ್ಗಳಿಂದ ಹೊರಗಡೆ ಬಂದಿದ್ದಾರೆ. ರಾಮ್ಲಲ್ಲಾ ತನ್ನ ತಾತ್ಕಾಲಿಕ ಟೆಂಟ್ನಿಂದ ಭವ್ಯವಾದ ಮಂದಿರಕ್ಕೆ ಹೋಗ್ತಾನೆ ಹೋಗಿದ್ದಾರೆ ಅಂತ ಅಂದ್ಮೇಲೂ ನನ್ನ ರಾಜ್ಯದ ಇಷ್ಟು ಜನ ಹಾವಾಡಿಗರು ಇನ್ನೂ ಇಂಥ ಟೆಂಟ್ಗಳಲ್ಲಿ ಇದ್ದಾರೆ ಅಂತಂದ್ರೆ ತುಂಬಾ ಹೀನಾಯ ಸ್ಥಿತಿ ಸಭಾಪತಿಗಳೇ. ದಯಮಾಡಿ ಈ ಉತ್ತರ ಸರಿ ಇಲ್ಲ, ಇದು ನಾನು ಅಸಮ್ಮತಿಯನ್ನ ವ್ಯಕ್ತಪಡಿಸ್ತೀನಿ. ಇದಕ್ಕೆ ಸರಿಯಾದಂತಹ ಚರ್ಚೆ ಆಗಬೇಕು. ಇದು ಇಡೀ ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ಏನೇನ್ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ ನಾವು ಎಳೆ ಎಳೆಯಾಗಿ ಬಿಚ್ಚಿಡಬೇಕು ಮತ್ತೆ ಸದನದ ಮೂಲಕ ಸರ್ಕಾರ ಕಣ್ತೆರಿಬೇಕು ಅಂತ ತಮ್ಮ ಮೂಲಕ ಕೇಳ್ಕೊತೀನಿ ಸಭಾಪತಿಗಳೇ.
ಸಚಿವರು.
ಸಭಾಧ್ಯಕ್ಷರೇ, ಇದು ಹಾವಾಡಿಗರು ಮತ್ತು ಇನ್ನೂ ಕೆಲವು ಈ ಅಲೆಮಾರಿ ಅಂತ ಹೇಳ್ತೀವಲ್ಲ, ಅವರು ರಾಜ್ಯದ ಅಲ್ಲಲ್ಲಲ್ಲಿ ಇದ್ದಾರೆ. ಅವರಿಗೆ ಮನೆಗಳು ಕೊಟ್ಟರು ಕೂಡ ಕೆಲವು ಸಂದರ್ಭದಲ್ಲಿ ಅವ್ರು ಹೋಗಲ್ಲ, ಸುತ್ತಾನೆ ಇರ್ತಾರೆ. ಅಂಥದ್ದು ಇದ್ಯಾವುದು ಒಂದು ಸ್ಪೆಸಿಫಿಕ್ ಆಗಿ ಮಾನ್ಯ ಸದಸ್ಯರು ಇದನ್ನು ಹೇಳಿರ್ತಕ್ಕಂಥದ್ದು. ಮತ್ತು ಹಕ್ಕುಪತ್ರ ಕೂಡ ಅವ್ರಿಗೆ ಕೊಟ್ಟರು ಕೂಡ ಮನೆ ಕಟ್ಕೊಂಡಿಲ್ಲ, ಎಲ್ಲ ಬೇರೆ ಕಡೆ ಕಟ್ಕೊಂಡಿದ್ದಾರೆ ಅಂತ. ಮತ್ತು ಪ್ಲಾಸ್ಟಿಕ್ ಇದರಲ್ಲಿ ಮನೆ ಹಾಕ್ಕೊಂಡಿದ್ದಾರೆ, ಪ್ಲಾಸ್ಟಿಕ್ ಹಾಕ್ಕೊಂಡು. ಇದು ಇಪ್ಪತ್ತಿನ ಈ ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಈ ಥರದ್ದು ಆಗಬಾರ್ದು. ಆದಷ್ಟು ಬೇಗ ಅವರಿಗೆ ಮನೆಗಳಿಗೆ ಅವ್ರನ್ನ ಒಲಿಸಿ ಮನೆಗಳನ್ನ ಹೋಗೋ ರೀತಿ ಮಾಡೋಣ ಸಭಾಧ್ಯಕ್ಷರೇ. ಮತ್ತು ಶೌಚಾಲಯದ ಮತ್ತು ವಿದ್ಯುತ್ ಸಂಪರ್ಕ ಎರಡೂ ಕೂಡ ಕಲ್ಪಿಸೋದಕ್ಕೆ ನಾನು ಮಂತ್ರಿಗಳಿಗೆ ಹೇಳಿ, ಅಧಿಕಾರಿಗಳಿಗೆ ಹೇಳಿ ಮಾಡಿಸ್ಕೊಡ್ತೀನಿ ಸಭಾಧ್ಯಕ್ಷರೇ. ಮತ್ತು ಎಷ್ಟು ಜನ ವಸತಿಹೀನರಿದ್ದಾರೆ ಮತ್ತು ನಿವೇಶನ ರಹಿತರು ಇದ್ದಾರೆ ಅಂತ ಅದು ಕೂಡ ಅಂಕಿಅಂಶ ಕೂಡ ಭಾಳ ಸ್ಪಷ್ಟವಾಗಿ ಮಾನ್ಯ ಮಂತ್ರಿಗಳು ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಆದಷ್ಟು ಬೇಗ ಪ್ರತಿ ವರ್ಷ ಕೂಡ ಮೂರು ಲಕ್ಷ ನಾಲ್ಕು ಲಕ್ಷ ಮನೆಗಳು ಕಟ್ತಾ ಇದ್ದರೆ ಒಂದು ಐದಾರು ವರ್ಷದಲ್ಲಿ ಎಲ್ಲರೂ ವಸತಿ ಹೀನರಿಗೆ ಮತ್ತು ಮನೆ ಇಲ್ತಕ್ಕಂಥವ್ರಿಗೆ ಮನೆ ಕೊಡಿಸೋ ಕೆಲಸ ಮಾಡ್ತೀವಿ ಸಭಾಧ್ಯಕ್ಷರೇ.
ಮಾನ್ಯ ಸಭಾಪತಿಗಳೇ, ನಾನು ಹೇಳುವಂಥದ್ದು ಎಲ್ಲ ಕೆಲಸಕ್ಕೂ ಕೂಡ ಒಂದು ಸ್ಟಿಪ್ಯುಲೇಟೆಡ್ ಸ್ಪ್ಯಾನ್ ಆಫ್ ಟೈಮ್ ಇರಬೇಕು. ಅಂದ್ರೆ ನಿರಂತರವಾಗಿ ಈ ಕೆಲಸ ಮಾಡ್ತಾ ಇರ್ತೀವಿ, ಸಮಯ ತಗೋತೀವಿ ಅಂತ ಅಲ್ಲ.
ಅಂದ್ರೆ ಇಷ್ಟು ಕಾಲಾವಧಿಯಲ್ಲಿ ನಾವು ಮುಗಿಸ್ತೀವಿ ಅಂತ ಎಲ್ಲ ಸೂಪರ್ ಹೈವೇಗಳನ್ನ ನಾವು ಎರಡು ವರ್ಷದ ಅವಧಿನಲ್ಲಿ ಮುಗಿಸುವಂತ ಸಾಮರ್ಥ್ಯ ಇದೆ ಅಂತಂದ್ರೆ ಒಬ್ಬ ಜೀವಕ್ಕೆ ಬೆಲೆ ಇಲ್ವೇನೋ? ಹಾಗಾದ್ರೆ ಇಷ್ಟೊಂದು ಜನರ ಜೀವನ ಇದು, ಈ ಜೀವಕ್ಕೆ ಎಷ್ಟು ಅಮೂಲ್ಯವಾದಂತ ಬೆಲೆ ಅಂತ ನಾವು ಕಂಡುಕೊಂಡಾಗ ಹೌದು ಸರ್ಕಾರ ಇನ್ನೊಂದು ವರ್ಷದಲ್ಲಿ ಈ ಗುರಿಯನ್ನ ನಾವು ಮುಟ್ತೀವಿ, ಆ ರೀತಿ ಉತ್ತರವನ್ನ ನಾವು ನಿರೀಕ್ಷಿಸ್ತೀವಿ. ಐದಾರು ವರ್ಷಗಳಲ್ಲಿ ಅಂದ್ರೆ ಏನರ್ಥ ಹಾಗಾದ್ರೆ? ಐದಾರು ವರ್ಷಗಳಲ್ಲಿ ಅಂತಂದ್ರೆ ಮುಂದಿನ ಸರ್ಕಾರ ಯಾರ್ದು ಬರುತ್ತೋ ಏನೋ ಗೊತ್ತಿಲ್ಲ. ಹಾಗಾದ್ರೆ ನನ್ನ ರೆಸ್ಪಾನ್ಸಿಬಿಲಿಟಿಯನ್ನ ನಾನು ಬೇರೆಯವ್ರ ಮೇಲೆ ಶಿಫ್ಟ್ ಮಾಡೋದೇನೋ? ಸರ್ಕಾರ ಬಂದು ಈಗಾಗಲೇ ಒಂದು ವರ್ಷ ಹತ್ತತ್ರಕ್ಕೆ ಆಗೋಗ್ತಾ ಇದೆ, ಐದಾ ಐದಾರು ವರ್ಷ ಅಂತಂದ್ರೆ ಮುಂದಿನ ಸತಿ ಈ ಸರ್ಕಾರ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಜನ ಯಾರನ್ನ ಆಯ್ಕೆ ಮಾಡ್ತಾರೋ ಅವ್ರು ಇರ್ತಾರೆ. ಅಂದ್ರೆ ನನ್ನ ರೆಸ್ಪಾನ್ಸಿಬಿಲಿಟಿಯನ್ನ ಇಂಡೆಫಿನೆಟ್ ಆಗಿ ಅನಿರ್ದಿಷ್ಟಾವಧಿಗೆ ಬೇರೆಯವ್ರ ಮೇಲೆ ತಳ್ಳಕ್ಕಾಗುತ್ತೇನೋ? ನಿರ್ದಿಷ್ಟ ಉತ್ತರಗಳನ್ನೇ ನಾನು ಕೇಳ್ತಿ ನಿರೀಕ್ಷಿಸ್ತೀನಿ. ಚುಕ್ಕೆ ಗುರುತಿನ ಪ್ರಶ್ನೆ ಅಂತ ಅಂದಾಗ ಇಡೀ ರಾಜ್ಯಕ್ಕೆ ಉತ್ತರ ಹೋಗ್ತಾ ಇರುತ್ತೆ. ಹಾಗಾಗಿ ಒಂದು ಜವಾಬ್ದಾರಿಯುತವಾದಂತ ನಮ್ದು social socialistic form of government, ಎಲ್ಲದಕ್ಕೂ ಕೂಡ ನಾವು ಅತ್ಯಂತ ರೆಸ್ಪಾನ್ಸಿಬಲ್ ಆಗಿ ನಾವು ವರ್ತಿಸ್ತಾ ಇದ್ದೀವಿ ಅಂತ ಸರ್ಕಾರ ಮಾತನಾಡಿದಾಗ ಇಲ್ಲಿ ಯಾಕೆ ಇಷ್ಟು ಬೇಜವಾಬ್ದಾರಿ? ದಯಮಾಡಿ ಇದಕ್ಕೆ ನನಗೆ ಈ ಉತ್ತರವನ್ನ ನಾನು ನಿರೀಕ್ಷಿಸಿರ್ಲಿಲ್ಲ. ಅದಕ್ಕಾಗಿ ನಾನು ಕೇಳಿದ್ದು, ಸರ್ಕಾರದ ಯಾವುದೋ ಮಂತ್ರಿ ಉತ್ತರ ಕೊಡ್ತಾರೆ ಅಂದ್ರೆ ಅವ್ರಿಗೆ ಅದರ ಒಳಹರಿಗಳು ಗೊತ್ತಿರಲ್ಲ, ಮತ್ತೆ ಅದನ್ನ ಸರಿಯಾಗಿ ಕಡತಗಳನ್ನ ನೋಡಿರಲ್ಲ, ಅಧಿಕಾರಿಗಳೇನು ಉತ್ತರ ಮುಂದೆ ಇಟ್ಟಿರ್ತಾರೋ ಅದನ್ನ ಸಹಜವಾಗಿ ಕೊಟ್ಬಿಡ್ತಾರೆ. ಈ ಉತ್ತರವನ್ನ ನಾನು ನಿರೀಕ್ಷೆ ಮಾಡಲ್ಲ.
ಸರಿ,
ಸಭಾಧ್ಯಕ್ಷರೇ, ಇದು ಬೇಜವಾಬ್ದಾರಿ ಪ್ರಶ್ನೆ ಏನು ಬರೋದಿಲ್ಲ. ಬರೀ ಕರ್ನಾಟಕದಲ್ಲೇ ಏನು ವಸತಿಹೀನರೇನಿಲ್ಲ ಅಥವಾ ಸೈಟ್ ಇಲ್ಲದೆ ಇರ್ತಕ್ಕಂಥವ್ರೇನಿಲ್ಲ, ದೇಶದ ಎಲ್ಲ ಭಾಗದಲ್ಲೂ ಕೂಡ ಇದ್ದಾರೆ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ, ಸಿದ್ದರಾಮಯ್ಯನವರಿದ್ದಾಗ ಪ್ರತಿ ವರ್ಷ ಮೂರು ಮೂರು ಲಕ್ಷ ಮನೆ ಕಟ್ತಾ ಇದ್ವಿ ನಾವು, ಹದಿನೈದು ಲಕ್ಷ ಮನೆ ಕಟ್ಟಿದ್ವಿ ನಾವು. ಅದೇ ಪ್ರಮಾಣದಲ್ಲಿ ಹಿಂದಿನ ಸರ್ಕಾರಗಳು ಕೂಡ ಮಾಡಿದರೆ ಇಷ್ಟೊತ್ತಿಗೆ ಎಲ್ರಿಗೂ ಕೂಡ ಮನೆ ಸಿಗ್ತಾ ಇತ್ತು, ಸೈಟು ಸಿಗ್ತಾ ಇತ್ತು ಅಲ್ವಾ? ನಮ್ಮ ಸರ್ಕಾರ ಇದ್ದಾಗ ಭಾಳ ಫಾಸ್ಟಾಗಾಯಿತು, ಆಮೇಲೆ ಸ್ಲೋ ಆಗಾಯಿತು, ಇದಾಗಿದೆ ಅಷ್ಟೇ. ಈಗ ನಾವು ಅಷ್ಟೇ ಕನಿಷ್ಠ.
ಒಂದು ನಿಮಿಷ, ಈಗ ಒಂದು ಕೆಲಸ ಮಾಡಿ ಸಭಾಪತಿ, ನನ್ನ ವಿನಂತಿ ಏನಂದ್ರೆ, ಇದು ಬಹಳ ಗಂಭೀರವಾದಂಥ ಪ್ರಶ್ನೆ.
ಮಾತಾಡಿ ಮಾತಾಡಿ ಹೇಳಿಬಿಡಿ. ನಾ ಹೇಳ್ತೀನಿ ಬಿಡಿ, ನಾ ಹೇಳ್ ನಾ ಹೇಳ್ತೀನಿ ನಾ ಹೇಳ್ತೀನಿ ನಾ
ಸಾಮಾನ್ಯವಾಗಿ ವಸತಿ ಮಂತ್ರಿಗಳೇ ಉತ್ತರ ಕೊಡಬೇಕಾಗಿತ್ತು. ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಮಾಡಿಕೊಡಿ, ಅವ್ರು ಬಂದು ಉತ್ತರ ಕೊಡಿ. ಸ ವಸತಿ ಮಂತ್ರಿಗಳೇ ಉತ್ತರ ಕೊಡಿ.
ಸಭಾಧ್ಯಕ್ಷರೇ, ಒಟ್ಟು ಐದು ಪಾಯಿಂಟ್ ಎಂಬತ್ತೇಳು ಲಕ್ಷ ಮನೆಗಳು ಮಂಜೂರಾತಿ ಈ ವರ್ಷ ನಾವು ಕೊಟ್ಟಿದ್ದೀವಿ ನಮ್ಮ ಸರ್ಕಾರ ಬಂದ ಮೇಲೆ.
ನಾ ಹೇಳ್ತೀನಿ ಕೊಡಿ.
ಆಮೇಲೆ ಈ ವರ್ಷ ಮೂರು ಲಕ್ಷ ಮನೆಗಳನ್ನು ಕಟ್ತೀವಿ ಅಂತ ಅದಕ್ಕೆ ಹಣ ಕೂಡ ಇಟ್ಕೊಂಡಿದ್ದೀವಿ, ಮುಗಿಸ್ತೀವಿ. ಆಮೇಲೆ ಒಂದು ಪಾಯಿಂಟ್ ಎಪ್ಪತ್ತು ಲಕ್ಷ ಮನೆಗಳನ್ನು ನಿರ್ಮಿಸಲಾಗಿದೆ ಈಗಾಗಲೇ ಎಂಟು ತಿಂಗಳಲ್ಲಿ. ಹಿಂದೆ ಏನು ಆದೇಶಗಳು ಕೊಟ್ಟು ಅಥವಾ ಅರ್ಧಂಬರ್ಧ ಕೆಲಸ ಆಗಿತ್ತಲ್ಲ, ಅದಕ್ಕೆಲ್ಲ ಹಣ ಬಿಡುಗಡೆ ಮಾಡಿ ಒಂದು ಲಕ್ಷ ಎಪ್ಪತ್ತು ಸಾವಿರ ಮನೆಗಳು ಮುಗಿದಿದೆ. ಮತ್ತು ಮೂರು ಲಕ್ಷ ಈ ವರ್ಷ ಕಟ್ತೀವಿ. ಒಟ್ಟು ಐದು ಲಕ್ಷ ಎಂ ಐದು ಲಕ್ಷ ಎಂಬತ್ತೇಳು ಮನೆಗಳಿಗೆ ನಾವು ಮಂಜೂರಾತಿ ನಾವು ಕೊಟ್ಟಿದ್ದೀವಿ. ನಮ್ಮ ಸ್ಪೀಡಲ್ಲೇ ನಿಮ್ಮ ಸರ್ಕಾರ ಕೂಡ ಮಾಡಿದರೆ ಇಷ್ಟೊತ್ತು ಇದೆಲ್ಲ ಇನ್ನೂ ಹೆಚ್ಚಾಗಿ ಮುಗಿದೋಗಿರೋದು.
ಸರಿ. ಏಯ್
ಯಾರನ್ನು ನೀವು ನಿಲ್ಸಕ್ಕಾಗಲ್ಲ.
ಭೋಜೇಗೌಡ್ರೆ, ಭೋಜೇಗೌಡ್ರೆ, ಬಿಡಿ ಸಭಾನಾಯಕರೇ, ಇವರೇ ವಿರೋಧ ಪಕ್ಷ ನಾಯಕರೇ, ವಿರೋಧ ಪಕ್ಷ ನಾಯಕರೇ,
ಈ ಹಾವಾಡಿಗರು ಇದ್ದಾರಲ್ಲ, ಇದು ಅಲೆಮಾರಿಗಳಿಗೆ ಹೆಚ್ಚು ಸೀಮಿತವಾದಂಥ ಸಮಸ್ಯೆ ಇದು. ಅವ್ರಿಗೆ ಕೆಲವರ ಹತ್ರ ಹಕ್ಕುಪತ್ರಗಳಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಹಿಂದೆ ನಮ್ಮ ಸರ್ಕಾರ ಇರುವಾಗ ನನಗೆ ವಾಸ್ತವಿಕವಾದ ವಿಚಾರ, ಹತ್ತುವರೆ ಸಾವಿರ ಮನೆಗಳನ್ನು ಮಂಜೂರು ಮಾಡಿ ಮುನ್ನೂರು ಕೋಟಿ ರೂಪಾಯಿಯನ್ನ ಬಜೆಟ್ ಮೂಲಕ ಬಿಡುಗಡೆ ಮಾಡಿದಂಥ ಪ್ರಕರಣ ಇದು ಈ ಹಾವಾಡಿಗರದ್ದು. ಚುನಾವಣಾ ನೀತಿ ಸಂಹಿತೆ ಅನ್ನೋ ಕಾರಣಕ್ಕೆ ಅದು ಸ್ವಲ್ಪ ಪೆಂಡಿಂಗ್ ಉಳಿದಿತ್ತು. ಈಗ ನಿಮ್ಮ ಸರ್ಕಾರ ಬಂದಾಗ ಹತ್ತುವರೆ ಸಾವಿರ ಮನೆಗಳಿಗೆ ಮಂಜೂರಾತಿ ಕೆಲವರಿಗೆ ಕೊಟ್ಟಿದ್ದಾರೆ, ಕೆಲವರಿಗೆ ಕೊಡಬೇಕು. ಕೊಟ್ಟು ಆ ಇರುವಂಥ ಹಣವನ್ನು ಮುನ್ನೂರು ಕೋಟಿ ರೂಪಾಯಿಯನ್ನು ನೀವು ಖರ್ಚು ಮಾಡಿದರೆ ಕೆಲವು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದಕ್ಕೋಸ್ಕರ ಇದು ತುಂಬ ಗಂಭೀರವಾದ ವಿಚಾರ ಆದ್ರಿಂದ ಮತ್ತು ವಸತಿ ಮಂತ್ರಿಗಳೇ ಒಂದು ಅರ್ಧ ಗಂಟೆ ಉತ್ತರ ಕೊಟ್ಟರೆ ಎಲ್ರಿಗೂ ಸಮಾಧಾನ ಆಗುತ್ತೆ, ಸಮಸ್ಯೆ ಪರಿಹಾರ ಮಾಡ್ಬೋದು. ನೀವು ಹಿರಿಯರಿದ್ದೀರಿ, ಆದರೆ ಖಾತೆ ಬದಲು.
ಕೇಶವ್ ಕೇಶವ್ ಪ್ರಸಾದ್, ನಿಮಗೆ if you are not satisfied the minister given the answer, ನೀವು ಇನ್ನೊಂದು ಯಾವುದೇ ಬೇರೆ ರೂಪದಲ್ಲಿ ಕೊಡಿ, ನಾ ಕನ್ವರ್ಟ್ ಮಾಡ್ತೀನಿ.
ಸಭಾಪತಿ, ಖಂಡಿತ.